ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಶ್ರೀ ಪಾರ್ವತಿ ವ್ಲಾಗ್ಸ್ ಅಂತ ಇದೆ, ಅವರು ನನಗೆ ಕೇಳ್ತಾಯಿದ್ರು ಚಿಕನ್ ಉಂಡೆ ಮಾಡೋದು ಹೇಗೆ ಅಂತ ಹೇಳ್ಕೊಡಿ ಅಂತ. ಸೊ ನಾನು ಅವ್ರಿಗೆ ಹೇಳಿದೆ, ವರ್ಷಕ್ಕೊಂದೇ ಸಲ ಮಾಡೋದು, ನಾವು ಮಾಡಲ್ಲ, ಹಾಗಾಗಿ ತೋರ್ಸೋದಕ್ಕಾಗಲ್ಲ ಅಂತ ಹೇಳಿದೆ. ಇಲ್ಲ ನೀವು ಬಾಯಲ್ಲೇ ಹೇಳಿ ಅಂತ ಹೇಳಿದರು. ಆದರೆ ನಾನು ಆ ವಿಡಿಯೋ ಮಾಡುವಷ್ಟರಲ್ಲಿ ಹಬ್ಬನೇ ಬಂದುಬಿಡ್ತು. ಸೊ ಹಬ್ಬಕ್ಕೆ ನಾವು ಚಿಕ್ಕಿನ ಉಂಡೆ ಮಾಡ್ತಾಯಿದ್ದೀವಿ, ಹಾಗಾಗಿ ಅದ್ರ ವೀಡಿಯೋವನ್ನು ಮಾಡಿಕೊಂಡೇ ತೋರಿಸೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಅಮ್ಮನ ಮನೆಯಲ್ಲಿ ಭಾನುವಾರ ಉಪವಾಸದ ಹಬ್ಬ ಇದೆ, ಪ್ರಥಮ ಏಕಾದಶಿ ಅಂತಾರಲ್ವ, ಗಾಳಿಪಟದ ಹಬ್ಬ. ಸೊ ಹಾಗಾಗಿ ತಿಂಡಿಯನ್ನು ಮಾಡ್ತಾಯಿದ್ದೀವಿ. ಇಷ್ಟು ವರ್ಷ ಒಂದೂವರೆ ಸೇರು ಎರಡು ಸೇರು ಮೇಲೆಲ್ಲ ಹಾಕ್ಕೊಂಡು ಮಾಡ್ತಿದ್ದು. ನಾನು ನಮ್ಮ ಅಮ್ಮಂಗೆ ಹೇಳಿದೆ, ಎರಡು ಪಾವು ಮಾತ್ರ ಮಾಡೋಣ, ಎರಡೆರಡು ಪಾವು ಸಾಕಂತ. ಮಾಡಿದ ಕೈ. ಸೊ ಹಾಗಾಗಿಲ್ಲ ಅಂತ ಹೇಳಿ ಚಕ್ಲಿಗೆ ಒಂದೂವರೆ ಸೇರು ಹಾಕಿದ್ದಾರೆ, ನಿಪ್ಪಟ್ಟಿಗೆ ಒಂದು ಸೇರು ಹಾಕಿದ್ದಾರೆ. ಇವಾಗ ಸ್ವಲ್ಪ ಬಿಸಿಲಿಲ್ಲ ಅಲ್ವಾ, ಹಂಗೆ ಮೇಲೆ ಟೆರಸ್ ಮೇಲೆ ಒಣಗಾಕಿದ್ರು. ಅದೊಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರು ಚಕ್ಲಿ ಮತ್ತು ನಿಪ್ಪಟ್ಟಿಗೆ. ತೊಳೆದು ಹಾಕಿದ್ದಾರೆ, ಡಿಪೋ ಅಕ್ಕಿ ಆಗಿರೋದ್ರಿಂದ ತೊಳೆದು ಹಾಕಿದ್ದಾರೆ, ಪೌಡರ್ ಹಾಕಿರ್ತಾರೆ ಅವರಂತ. ಇವಾಗ ನಾನು ಹುರಿತಿರೋದು ಚಿಕ್ಕಿನ ಉಂಡೆಗೆ. ಸಿಕವನ ಉಂಡೆ ಅಂತ ಕೂಡ ಹೇಳ್ತಾರೆ, ನಮ್ಮ ಕಡೆ ಚಿಕ್ಕಿನ ಉಂಡೆ ಅಂತಾರೆ. ಸೊ ನಾನು ಹಾಗೆ ಹೇಳ್ತಾ ಇದ್ದೀನಿ. ಒಂದು ಪಾವು ಅಕ್ಕಿಯನ್ನು ಹುರಿದಿರೋದು. ಹೆಸರು ಬೇಳೆ ಇಷ್ಟು ದಿನ ಹಾಕ್ತಿರ್ಲಿಲ್ಲ, ಯಾರೋ ಹೇಳಿದ್ರಂತೆ. ಸೊ ಹಾಗಾಗಿ ಹೊಸದಾಗಿ ಟ್ರೈ ಮಾಡೋಣ ಅಂತ ಒಂದು ಚಿಕ್ಕ ಗ್ಲಾಸಲ್ಲಿ ಒಂದಿಷ್ಟೇ ಇಷ್ಟು ಹಾಕ್ಕೊಂಡಿದ್ದೀವಿ. ಇದು ಆಪ್ಷನಲ್, ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಚಿಕನ್ ಉಂಡೆ ಜೊತೆಗೆ ನಿಪ್ಪಟ್ಟಿಗೂ ಏನೇನು ಹಾಕಬೇಕಂತ ತೋರಿಸ್ತೀನಿ ಬನ್ನಿ.
ಚಿಕನ್ ಇಲ್ಲ ನಿಪ್ಪಿಟ್ಟಿಗೆ ಒಂದು ಸೇರ್ಗೊಂದು ಪಾವು, ಕಡಲೆ.
ನಿಪ್ಪಿಟ್ಟಿಗೆ ಒಂದು ಸೇರಿಗೆ ಒಂದು ಪಾವು ಕಡಲೆ, ಹ್ಞೂ ಒಂದು ಸೇರು ಅಕ್ಕಿಗೆ ಒಂದು ಪಾವು ಕಡಲೆ.
ಹ್ಞೂ
ಕರೆಂಟ್ ಬಂದು ಬಂದೋಯ್ತಾಯ್ತಾ?
ಹ್ಞೂ
ಇದಕ್ಕೇನೇನು ಹಾಕ್ಬೇಕು ಮಮ್ಮಿ ಇವಾಗ?
ಅದು ಹ್ಞೂ ಎರಡು ಹ್ಞೂ
ಮೆಣಸಿನ್ಕಾಯಿ, ಉಪ್ಪು, ಹಿರ್ಡೆ ಅಷ್ಟೇ ತಾನೇ? ಇದು ಬಿಡ್ಸೋಕಿನ್ನು ಮೆಣಸಿನ್ಕಾಯಿ ಮತ್ತು ಉಪ್ಪು ಹಾಕಬೇಕು. ಮೆಣಸಿನ್ಕಾಯಿ ತಂದಿಲ್ಲ, ತರಬೇಕು.
ಅಯ್ಯೋ ಅಲ್ಲ,
ಚಿಕನ್ ಉಂಡೆಗೆ ಒಂದು ಪಾವು ಕಡಲೆ, ಒಂದು ಚಿಕ್ಕ ಲೋಟದಲ್ಲಿ ಹೆಸರುಬೇಳೆ, ಅಕ್ಕಿ ಒಂದು ಪಾವು, ಕಡಲೆ ಒಂದು ಪಾವು.
ಕಡಲೆ
ಚಕ್ಲಿಗೆ ಮೊದಲೆಲ್ಲ ಉದ್ದಿನ ಬೇಳೆಯನ್ನು ಒಂದು ಅರ್ಧ ಪಾವು, ಒಂದು ಸೇರಿಗೆ ಅರ್ಧ ಪಾವು ಹುರಿದು ಹಾಕ್ತಿದ್ರು. ಇವಾಗೇನೋ ಬೇಯಿಸಿ ಹಾಕೋಣ ಅಂತ ಹೇಳಿದ್ದಾರೆ. ತಿಂಡಿ ಮಾಡುವಾಗ ತೋರಿಸ್ತೀನಿ.
ಸೇರು ಪಾವು ಚಕ್ಲಿಗೆ ಮುಕ್ಕಾಲು ಪಾವು ಕಡಲೆ, ಒಂದು ಸೇರು ಆದರೆ ಅರ್ಧ ಪಾವು.
ಕಡಲೆ. ಹ್ಞೂ
ಇದಕ್ಕಿನ್ನೇನು ಹಾಕ್ಬಿಡ್ಬೇಕು? ಉಪ್ಪೊಂದೇ, ಇನ್ನೇನು ಇಲ್ಲ.
ಉಪ್ಪೊಂದು ಇನ್ನೇನು ಇಲ್ಲ.
ಒಂದು ಪಾವು ಅಕ್ಕಿ, ಒಂದು ಪಾವು ಕಡಲೆ, ಒಂದು ಚಿಕ್ಕ ಲೋಟದಲ್ಲಿ ಹೆಸರು ಬೇಳೆ. ಬೇಕು ಅಂದರೆ ಹಾಕೋಬೋದು, ಬೇಡ ಅಂದರೆ ಬೇಡ, ಅದು ಆಪ್ಷನಲ್ಲು. ಮತ್ತು ಒಂದು ನಾಲ್ಕು ಇದು ಚೆನ್ನಾಗಿ ಒಂದು ನಾಲ್ಕರಿಂದ ಐದು ಒಂದು ನಾಲ್ಕರಿಂದ ಐದು ಏಲಕ್ಕಿ ಕಾಯಿ ಹಾಕಬೇಕು. ಇಷ್ಟೇ ಚಿಕನ್ ಉಂಡೆಗೆ ಬಿಡಿಸೋಕೆ ಇಷ್ಟೇ ಹಾಕಬೇಕಾಗಿರೋದು.
ಹ್ಞೂ ಒಂದು ಇಡೀ ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು.
ಒಂದು ಸೇರು ಅಕ್ಕಿಗೆ ಒಂದು ಪಾವು ಕಡಲೆ, ಮೆಣಸಿನ್ಕಾಯಿ ಒಂದು ಹಾಕಬೇಕು, ಇನ್ನೂ ಹಾಕಿಲ್ಲ. ಇದು ಒಂದು ಸೇರು ಪಾವು ಅಕ್ಕಿಗೆ ಅರ್ಧ ಪಾವು ಕಡಲೆ, ಅಲ್ಲ ಮುಕ್ಕಾಲು ಪಾವು ಕಡಲೆ, ಒಂದು ಹಿಡಿ ಉಪ್ಪು. ಇದಕ್ಕೆ ಏಲಕ್ಕಿ ಕಾಯಿ ಹಾಕಿದ್ದೀನಿ.
ಈ ವಿಡಿಯೋ ಎಡಿಟ್ ಮಾಡುವಾಗ ನಾನು ಇರೋದೊಂದು ಐದೇ ನಿಮಿಷ ಈ ವಿಡಿಯೋ, ಆದರೆ ನಾನು ಒನ್ ಅವರ್ ತೊಗೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ಅಪ್ಪ ನೆನಪಾಗ್ಬಿಟ್ರು. ನಾನು ನಿಮ್ಗೆ ಯಾವಾಗಲೂ ಹೇಳ್ತಿರ್ತೀನಿ, ಅಪ್ಪ ಇಲ್ಲದಿರೋ ಮನೆಗೆ ಹೋಗೋದಕ್ಕೆ ಮನ್ಸಿಗೆ ತುಂಬ ನೋವಾಗುತ್ತೆ ನನಗಂತೂ. ನಾನು ಮಾತಾಡೋದಕ್ಕೆ ಅಂತ ಮಾತಾಡೋದಕ್ಕೆ ಶುರು ಮಾಡ್ತಿದ್ದೀನಿ, ಅಳು ಬರ್ತಿದೆ. ಸೊ ಹಾಗಾಗಿ ಪೂರ್ತಿ ಕಂಟ್ರೋಲ್ ಮಾಡಿಕೊಂಡು ನಾನು ಎಡಿಟ್ ಮಾಡಿದ್ದು. ಯಾಕಂದರೆ ಈ ಸೋಷಿಯಲ್ ಮೀಡ್ಯಾದಲ್ಲಿ ಹೆಂಗೆ ಅಂದರೆ, ಏನೋ ಎಮೋಷನಲ್ಗೆ ಅಳು ಏನಾದರೂ ಬಂದರೆ ಸಿಂಪತಿಗೋಸ್ಕರ ಅಂತ ತಿಳ್ಕೊಂಡ್ಬಿಡ್ತಾರೆ. ಸಿಂಪತಿಗೋಸ್ಕರ ಎಲ್ಲರ ಮುಂದೆ ಅಳೋದಕ್ಕಾಗಲ್ಲ. ಯಾರೇ ಆದರೂ ಪ್ರೀತಿ ಇದ್ದರೆ ಮಾತ್ರ ಒಬ್ಬ ವ್ಯಕ್ತಿಗೆ ಏನೇ ಮಾಡೋದಾದರೂ ಪ್ರೀತಿ ಇದ್ದರೆ ಮಾಡೋದು, ಎಲ್ಲರೂ ಮಾಡೋದಕ್ಕೆ ಹೋಗಲ್ಲ. ಅಪ್ಪ ಇದ್ದಾಗ ನಾವೇನು ಕೇಳ್ತೀವೋ ಅದ್ರ ಹತ್ತು ಪಾಲು ನಮಗೆ ತಂದುಕೊಡ್ತಿದ್ರು. ಸೊ ಮನೆ ತುಂಬ ಸಾಮಾನಿರೋದು. ನಾನು ಮಾತಾಡುವಾಗ ಮೆಣಸಿನ್ಕಾಯಿ ಇಲ್ಲ ಹಾಕಬೇಕಂತ ಹೇಳಿದೆ. ಅದಕ್ಕೆ ನಮ್ಮಮ್ಮ ಅದನ್ನೆಲ್ಲ ಹೇಳಬೇಕಾ ಹೇಳಬೇಡ ಅಂತ ಹೇಳಿದ್ರು. ಅಂದರೆ ಸಾಮಾನು ತರುವಾಗ ಮೆಣಸಿನ್ಕಾಯಿ ಮರ್ತ್ಕೊಂಡು ಬಂದಿದ್ದಾರೆ. ಅಪ್ಪ ಇಲ್ಲ ಅಂದರೂ ಅವ್ರ ಜೀವನ ನಡೀತಿದೆ, ಇಲ್ಲ ಅಂತಲ್ಲ. ಬಟ್ ಅವರಿದ್ದಾಗಿನ ಜೀವನ ನಿಜವಾಗ್ಲೂ ಈಗಿಲ್ಲ. ಅಪ್ಪ ಇಲ್ಲ ಅಂದರೂ ಅಮ್ಮನ ಮನೇಲಿ ಅವ್ರ ಜೀವನ ತುಂಬ ಸುಂದರವಾಗಿ ಮಾಡಿ ಹೋಗಬಹುದಾಗಿತ್ತು ಅಪ್ಪ. ಆದರೆ ಅಪ್ಪ ಹಾಗೆ ಮಾಡಿ ಹೋಗಿಲ್ಲ. ಅದ್ರ ಬಗ್ಗೆ ನಾನು ಸಪ್ರೇಟಾಗಿ ಒಂದು ವಿಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಆದಷ್ಟು ಬೇಗ ಮಾಡ್ತೀನಿ. ನಿಮ್ಗೆ ಯಾವಾಗಲೂ ಉಳಿತಾಯ ಮಾಡಿ ಉಳಿತಾಯ ಮಾಡಿ ಅಂತ ನಾನು ಹೇಳ್ತಿರ್ತೀನಲ್ವ, ಸೊ ಅದು ಯಾಕೆ ಅನ್ನೋದನ್ನು ನಾನು ಆ ವಿಡಿಯೋದಲ್ಲಿ ಹೇಳ್ತೀನಿ. ನೀವೇ ಹಬ್ಬಕ್ಕೆ ಸಾಮಾನು ತಂದುಕೊಡ್ಬಹುದಾಗಿತ್ತಲ್ವ ಅಂತ ನೀವು ಕಮೆಂಟ್ ಮಾಡೋದಕ್ಕೂ ಮುಂಚೆನೇ ಹೇಳ್ತಾ ಇದ್ದೀನಿ, ನಾವೇ ಸಾಮಾನು ತಂದುಕೊಟ್ಟಿರೋದು. ನಾನು ಇದರಲ್ಲಿ ತಿಂಡಿ ಮಾಡುವಾಗ ಏನೇನು ಹಾಕಿ ಬಿಡಿಸಿದ್ವಿ ಅನ್ನೋದನ್ನು ಹೇಳಿದ್ದೀನಿ. ಸೊ ನಾನು ತಿಂಡಿ ಮಾಡೋ ವೀಡಿಯೋದಲ್ಲಿ ಸಹ ಏನೇನು ಹಾಕಿ ಬಿಡಿಸಿದ್ದೀವಿ ಅಂತ ಮತ್ತೊಮ್ಮೆ ಹೇಳ್ತೀನಿ. ಶುಕ್ರವಾರ ತಿಂಡಿ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀವಿ. ಸೊ ಶುಕ್ರವಾರ ತಿಂಡಿ ಮಾಡ್ತೀವಿ, ಭಾನುವಾರ ಹಬ್ಬ ಇದೆ. ಪಾರ್ವತಿ ಸಿಸ್ಟರ್ ನಿಮಗೋಸ್ಕರ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಒಂದು ಪಾವು ಅಕ್ಕಿಗೆ ಒಂದು ಪಾವು ಕಡಲೆ. ಅಕ್ಕಿಯನ್ನು ಚೆನ್ನಾಗಿ ಹುರ್ಕೋಬೇಕು. ನಾಲ್ಕರಿಂದ ಐದು ಏಲಕ್ಕಿ ಹಾಕಬೇಕು. ಹೆಸರು ಬೇಳೆ ಯಾರೋ ಹೊಸದಾಗಿ ಇವಾಗ ಹೇಳಿರೋದು, ಅದಕ್ಕೆ ಸ್ವಲ್ಪ ಹಾಕಿದ್ದಾರೆ. ಅದು ಆಪ್ಷನಲ್ಲು, ನೀವು ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಚಿಕನ್ ಉಂಡೆ ಹಿಟ್ಟು ಹೇಗೆ ಮಾಡ್ಕೋಬೇಕು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಚೂರು emotional ಆಗಿಬಿಟ್ಟೆ, ದಯವಿಟ್ಟು ಯಾರು ಏನೂ ಅಂದ್ಕೋಬೇಡಿ.